ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಶಂಕರ್ ಅನ್ನೋರ್ದು ಜಮೀನ್ಗೆ ಹೋಗ್ತಾ ಇದ್ದೀನಿ. ಜಮೀನು ಮನೆ ಹತ್ರ ಇದೆ, ಜೊತೆಗೆ ಕತ್ಲೆ ಆಗ್ತಾ ಇತ್ತು, ಅದಕ್ಕೆ ನಾವು ಮೂರ್ ಜನ ಗಾಡೀಲಿ ಹೋಗ್ಬೇಕಾಗಿ ಬಂತು. ಒಬ್ಬ ರೈತನಾಗಿ ಅವ್ರದ್ದು ಕಷ್ಟ ನಷ್ಟ ಸುಖ ಏನಿದೆ ಅಂತ ಅವ್ರನ್ನ ಒಂದ್ಸಲ ಮಾತಾಡ್ಸಿ ಕೇಳೋಣ. ನಮಸ್ಕಾರ ಎಲ್ಲರಿಗೂ.
ಇವರು ನನ್ನ ಹಸ್ಬೆಂಡ್ ಅವರ ಸೋದ್ರ ಮಾವ.
ಶಂಕರ್ ಅಂತ.
ಏನಂತಂದ್ರೆ ತುಂಬಾ ವರ್ಷದಿಂದ ಕೃಷಿ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಏನ್ ಮಾಡ್ತಾ ಇದ್ದಾರೆ ಏನು ಅಂತ ಒಂದ್ಸಲ ಮಾತಾಡ್ಸೋಣ. ಹಲೋ ಮಾವ,
ಹೇಳಿ.
ಹೆಂಗಿದ್ದೀರಾ?
ಹಿಂಗೆ ಚೆನ್ನಾಗಿದ್ದೀವಿ.
ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇರೋದ್ ನೀವು?
ನಾವು ಸುಮಾರು ಹುಟ್ಟುತ್ತವಿಂದನೂ ಕೃಷಿನೇ.
ಹುಟ್ಟಿದ್ದಾಗಿಂದನು?
ಹ್ಮ್.
ಓ ಸರಿ. ಅಂದ್ರೆ ಇವಾಗ ನಿಮ್ಗೆ ಮುಂಚೆಯಿಂದನೂ ಕೃಷಿ ಮಾಡ್ಬೇಕು ಅಂತ ಇಷ್ಟ ಇತ್ತು.
ಹೌದು. ಹೌದು.
ಏನ್ ಓದಿದ್ರಿ?
ನಾವು PUC ಅಷ್ಟೇ.
PUC.
ಹ್ಮ್.
ಅವಾಗಿಂದನೂ ಮಾಡ್ಬೇಕು ಅಂತ ಇಷ್ಟ ಇತ್ತು, ಹಂಗೆ ಬೆಳೆಸ್ಕೊಂಡ್ ಬಂದ್ರಿ ಅದನ್ನ.
ಹೌದು, ಮಾಡ್ತಾ ಇದೀವಿ. ಹ್ಮ್. ಇಷ್ಟ ಅಂತೇನಿಲ್ಲ, ಅವಾಗಿಂದ ಮಾಡ್ಕೊಂಡ್ ಬಂದಿದೀವಿ, ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರಿ. ಮಾಡ್ಕೊಂಡ್ ಹೋಗ್ತಾ ಇದ್ದೀರಾ.
ಹ್ಮ್.
ಏನ್ ಹಾಕಿದೀರಾ ಇವಾಗ?
ಇವಾಗ ಇದೇ ಕಬ್ಬು.
ಕಬ್ಬು ಇದು.
ಕಬ್ಬು.
ಎಷ್ಟು ಇದು ಎಷ್ಟು ಎಕರೆ ಹಾಕಿದೀರಾ?
ಇದು ನಮ್ದು 1.5 ಎಕರೆ ನಮ್ ಸ್ವಂತ ಜಮೀನು.
1.5 ಎಕರೆ.
ಸ್ವಂತ ಜಮೀನು.
ಹಾ
ಇನ್ ಮಿಕ್ಕಿದ್ದೆಲ್ಲ ಗುತ್ತಿಗೆ ಮತ್ತೆ ಭೋಗ್ಯ ಜಮೀನುಗಳು.
ಹಾ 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 ಹಾ
ಇದಲ್ಲದೆ ಇದು 3 ಕಡೆ ಇದೆ ಜಮೀನು.
ಹಾ, ಮೂರ್ ಕಡೆ ಇದೆ. ನೀವು ಮೂರ್ ಕಡೆನೂ ನೋಡ್ಕೋಬೇಕು ಇವಾಗ.
ನೋಡ್ಕೋಬೇಕು. ಹೌದು.
ಇವಾಗ ಎಷ್ಟು ದಿನ ಆಯ್ತು ಇದು ಕಬ್ಬು ಹಾಕಿ?
ಕಬ್ಬು ಇದು ಎರಡನೇ ಕಟಿಂಗ್ ಇದು.
ಎರಡನೇದು ಅಂದ್ರೆ ಎಷ್ಟು ತಿಂಗ್ಳಾಯ್ತು?
ಇದು ಅಂದ್ರೆ ಒಂದ್ಸಲ ಕಟಿಂಗ್ ಆಗಿದೆ.
ಹ್ಮ್
ಇದು ಕಟಿಂಗ್ ಆಗಿ 5 ತಿಂಗಳಾಗಿದೆ ಇದು.
ಹ್ಮ್ ಹ್ಮ್ ಹ್ಮ್
5 ತಿಂಗಳಾಗಿದೆ ಇದು.
ಹಾ,
ನೆಕ್ಸ್ಟ್ ಇನ್ನು 6 ಮಂತ್ಸ್ಗೆ ಕಟಿಂಗ್ ಆಗುತ್ತೆ.
6 ಮಂತ್ಸ್ಗೆ. ಎಷ್ಟು ಒಂದ್ಸಲ ಕಟ್ಟಾದ್ಮೇಲೆ ಇನ್ನೆಷ್ಟ್ ದಿನ ಬೇಕು ಅದು ಪುನಃ ಕಟ್ಟಾಗ?
ಪುನಃ ಮಿನಿಮಮ್ 10 ತಿಂಗಳು ಬೇಕಲೇಬೇಕು.
10 ತಿಂಗಳು.
10 ತಿಂಗಳಿಂದ 13 ತಿಂಗಳ ಒಳಗಡೆ ಕಟಿಂಗ್ ಆಗಬೇಕು.
ಹಾ ಹಾ ಹಾ.
ಹಾಗಾದ್ರೆ ರೈತನಿಗೆ ಲಾಭಾಂಶ ಇರುತ್ತೆ.
10 ತಿಂಗಳಿಂದ 15 ತಿಂಗಳು.
13 ತಿಂಗಳ ಒಳಗಡೆ.
ಹಾ, ಇವಾಗ 3/4 ಎಕರೆ ಹಾಕಿದೀರಾ ಅಂದ್ರಿ ಅಲ್ವಾ?
ಇದು 3/4 ಎಕರೆ ಇದೆ.
3/4 ಎಕರೆಲಿ ಸುಮಾರು ಎಷ್ಟು ಸಿಗತ್ತೆ ನಿಮ್ಗೆ? ಅಂದ್ರೆ ಎಷ್ಟು ಟನ್ ಸಿಗತ್ತೆ?
3/4 ಎಕರೆಗೆ ಒಂದು 70 ಟನ್ ಸಿಗುತ್ತೆ ಮೊದಲನೇ first time.
70 ಟನ್. ಹಾ.
Second time cutting ಆಯ್ತಾ ಆಯ್ತಾ ಕಡಿಮೆ ಆಗುತ್ತೆ, ಅಷ್ಟು ಬರಲ್ಲ.
ಹ್ಮ್ ಹ್ಮ್ ಹ್ಮ್.
3/4 ಎಕರೆಗೆ ಒಂದು 50 ಟನ್ ಆಗ್ಬೋದು, 60 ಟನ್ ಆಗ್ಬೋದು.
ಹಾ.
ಅದು ಕಟಿಂಗ್ ಕರೆಕ್ಟಾಗಿ 12 ತಿಂಗಳಿಗೆ ಆದ್ರೆ ಮಾತ್ರ.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಕಟಿಂಗ್ ಇದಾಯ್ತು ಅಂದ್ರೆ ದೀಪಾವಳಿ ಕಳೆತು ಅಂತಂದ್ರೆ ಎಷ್ಟು ದನಾರು ಇರಲಿ ಹೂ ಬಂದ್ಬಿಡುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಹೂ ಬಂದ್ಮೇಲೆ ಇಳುವರಿ ಇರಲ್ಲ ಕಬ್ಬು.
ಹಾ ಹಾ, ಇರಲ್ಲ. ಹ್ಮ್.
ಯಾವುದೇ ಕಾರಣಕ್ಕೂ ಕಬ್ಬಲ್ಲಿ ಹೂ ಬರಬಾರ್ದು.
ಹಾ ಹಾ.
ಹೂ ಬಂದ್ರೆ ಇಳುವರಿ ಹೋಯ್ತು ಅಂತ ಅರ್ಥ.
ಹ್ಮ್.
ಅದು
ಇವಾಗ ಅದು ಕಬ್ಬ್ ಹಾಕ್ತಿರಲ್ಲ ನೀವು, ದಿನ ಬಂದು ಬಂದು ನೋಡ್ಕೋಬೇಕು, ಕಷ್ಟ ಪಡ್ಬೇಕು ಜಾಸ್ತಿ.
ನೀರು ಕಷ್ಟಪಡು, ಹಗಲು ರಾತ್ರಿ ಕಷ್ಟ ಪಡಬೇಕು ನೀರು.
ದುಡ್ಡುಗ್ ತಕ್ಕಂತೆ ಹಿಂದೆ ಕಷ್ಟ ಪಟ್ಟಿರ್ತೀರ.
ಹೌದು. ಇದು ಈ ಕಡೆ ಇದು ಟರ್ನ್ ಮಾಡಿ,
ಆ ಹಾ, ಈ ಕಡೆ.
ಇದು ಬೇರೆಯವ್ರದ್ದು 2 ಎಕರೆ ಜಮೀನು MC ಹಾಕಿದೀವಿ ಇದಕ್ಕೆ.
ಹಾ ಹಾ ಹಾ, ಇದು ಮಂಗ್ಳೂರ್ ಸೌತೆಕಾಯಿ.
ಮಂಗಳೂರು ಸೌತೆ.
ಇದು ಡ್ರಿಪ್ ಇರಿಗೇಷನ್.
ಈಗ ಡ್ರಿಪ್ ಇರಿಗೇಷನ್ ಇದು.
ಹಾ ಹ್ಮ್.
ಈಗ ಬೀಜ ಹಾಕಿದೆ, ಸೀಡ್ಸ್.
ಹಾ, ಇವಾಗ ಹಾಕಿದೆ.
ಪ್ಲಾಂಟ್ ನೆಟ್ಟಿಲ್ಲ, ಸೀಡ್ಸ್ ಹಾಕಿರೋದು.
ಹಾ.
ಇದು 2 ಎಕರೆಗೆ ಮಾಡಿದ್ವಿ ಈಗ.
ಹ್ಮ್ ಹ್ಮ್ ಹ್ಮ್. ಎಷ್ಟು ದಿನ ಆಗತ್ತೆ ಇದು ಬರೋದು?
ಇದು ಬರೋದು ನೀವು ಸೀಡ್ಸ್ ಹಾಕಿದ್ಮೇಲೆ ಹೆಚ್ಚು ಕಡಿಮೆ 60 ಡೇಸಿಗೆ ಕ್ಲೋಸ್ ಆಗುತ್ತೆ ಇದು.
ಹ್ಮ್. ಓ, 60 ಡೇಸ್.
2 ತಿಂಗಳಿಗೆ ಕ್ಲೋಸ್ ಆಗುತ್ತೆ ಇದು.
ಅಂದ್ರೆ ಅಂದ್ರೆ 2 ತಿಂಗಳಿಗೆ ಗಿಡ ಬಂದು
45 ದಿವಸಕ್ಕೆ ಗಿಡ ಬಂದು ಕಾಯಿ ಬಿಡುತ್ತೆ. 15 ದಿವಸ, ಆಮೇಲೆ ಒಂದು 15 ದಿವಸ.
ಕಾಯಿ ಬಿಡತ್ತೆ. ಇದನ್ನ ದಿನ ಬಿಡತ್ತಾ ಅಥವಾ ಹೆಂಗೆ?
ಅದು ಮಾಮೂಲಿ 45 ದಿನ ಆಗ್ಬೇಕು ಕಾಯಿ ಬಿಡ್ಬೇಕಾದ್ರೆ. ಇದು
45 ಅಲ್ಲ, 45 ದಿನ ಕಾಯಿ ಬಿಡಕ್ ಶುರು ಮಾಡಾದ್ಮೇಲೆ
ಒಂದು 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 10 ಡೇಸು ಕ್ಲೋಸ್ ಆಗುತ್ತೆ. 10 ಡೇಸ್ ಒಳಗಡೆ ಕ್ಲೋಸ್ ಆಗುತ್ತೆ.
ಅಷ್ಟು ಬೇಗನೆ ಆಗತ್ತೆ. ಇದನ್ನು ಅಷ್ಟೇ ದಿನ ಬಂದ್ ನೋಡ್ಕೋಬೇಕಾ?
ಹೌದು, ಡೈಲಿ ನೋಡ್ಲೇಬೇಕು, ಡೈಲಿ
ದಿನ ಎರಡಕ್ಕೂನು ಬರ್ಬೇಕು, ಮೂರು ಗದ್ದೆಗೂ ಹೋಗ್ಲೇಬೇಕು.
ಬರಲೇಬೇಕು. ಮೂರು ಬೇರೆ ಕಡೆ ಇದೆ, ಒಂದು ತಾವು ಬೋರ್ ಇದೆ, ಅಲ್ಲೊಂದ್ ಸ್ವಲ್ಪ ನೀರ್ ಚೆನ್ನಾಗಿದೆ, ನೀರ್ ಚೆನ್ನಾಗಿದೆ ಅಲ್ಲಿ.
ಹಾ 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 ಹಾ
ಅಲ್ಲಿಂದ ಪೈಪ್ ಲೈನು ಸುಮಾರು ಒಂದು ಅಲ್ಲಿಂದ ಒಂದು 60 ಲೆಂತ್, 20 ಅಡಿದು, 20 ಅಡಿ ಹಂಗೆ 60 ಲೆಂತ್ ಪೈಪ್ ಇಲ್ಲಿ ಬಂದಿದೆ.
ಹಾ ಹಾ. ಹ್ಮ್ ಹ್ಮ್. ಓ ಹೋ ಹೋ.
ಅಲ್ಲಿಂದ ತಗೊಬಂದು ಇಲ್ಲೆಲ್ಲ ಇರಿಗೇಷನ್ ಮಾಡ್ಕೊಂಡಿದೀವಿ. ಡ್ರಿಪ್,
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಡ್ರಿಪ್ಪು ಡ್ರಿಪ್ಪು.
ಇದು ಪೂರ್ತಿ ಡ್ರಿಪ್. ಇದು ಯಾವಾಗ ಹಾಕ್ಸಿದ್ದು?
ಇದು 3 ಡೇಸ್ ಆಯ್ತು.
3 ಡೇಸ್ ಆಯ್ತಷ್ಟೇ. ಓ, ಒಟ್ಟಲ್ಲಿ ಕಷ್ಟ ಇದೆ.
ಇದೆ ಕಷ್ಟ ಚೆನ್ನಾಗೂ ಇದೆ. ದುಡ್ಡು ಕಷ್ಟನೂ ಪಡ್ಬೇಕು, ದುಡ್ಡು ಹಾಕ್ಬೇಕು.
ದಿನ ನೀವ್ ಅವಾಗಿಂದ
ಬಂದ್ರು ಬಂತು, ಬರ್ದಿರಿಲ್ಲ,
ಅದ್ ಹಂಗೆ ಕೃಷಿಲಿ.
ಅದು ಗ್ಯಾರಂಟಿ ಹೇಳಕ್ಕಾಗಲ್ಲ.
ಹೌದು ಹೌದು ಹೌದು, ಖಂಡಿತ ಹೇಳಕ್ಕಾಗಲ್ಲ. ಇವಾಗ ನೀವ್ ಹಾಕಿದಿರಲ್ಲ, ದಿನ ರಾತ್ರಿ ಬಂದ್ ನೋಡ್ಬೇಕಾ?
ಹೌದು, ನೈಟು ನೋಡ್ಬೇಕು, ಡೇನು ನೋಡ್ಬೇಕು.
ಹ್ಮ್.
ಈ
ಅದೇ ಹೆಂಗ್ ಬಂದ್ ಕಾಯ್ತೀರಾ ಇದು?
ಕಾಯೋದಂತೇನಿಲ್ಲ, ಸುಮ್ನೆ ನೋಡ್ಕೋಬೇಕು ಬಂದು ಬಂದು.
ಹ್ಮ್. ಇವಾಗ ಬೇರೆಯವ್ರು ಯಾರು ಬಂದು ಕಿತ್ಕೊಂಡ್ ಹೋಗೋದು ಹಂಗೆಲ್ಲ ಇರುತ್ತಾ?
ಅದೆಲ್ಲ ಏನಿಲ್ಲ, ಅದೆಲ್ಲ ಏನಿಲ್ಲ, ಹಂಗೆಲ್ಲ ಏನಿಲ್ಲ.
ಅದೆಲ್ಲ ಏನಿರಲ್ಲ.
ಹಂಗೆಲ್ಲ ಏನಿಲ್ಲ.
ಹ್ಮ್. ಇನ್ನೊಂದು ಗದ್ದೆ ಇದೆ ಅಂದ್ರಲ್ಲ, ಅಲ್ಲೇನ್ ಹಾಕಿದೀರಾ?
ಅಲ್ಲಿ ಅದು ಕಬ್ಬು, ಇನ್ನೆಲ್ಲ ಕಬ್ಬೆ.
ಇನ್ನೆಲ್ಲ ಕಬ್ಬೆ.
ಇದೊಂದು ಈಗ ಕಬ್ಬು ಕಟಿಂಗ್ ಆಗಿ, ಇದು ಕಬ್ಬು ಕಟಿಂಗ್ ಆದ್ಮೇಲೆ ಇದಕ್ಕೆ ಇನ್ನೊಂದು ಒಂದು 6 ತಿಂಗಳು ಗ್ಯಾಪ್ ಇಟ್ಟಿರೋ ಹೊತ್ತಿಗೆ ಈಗ ಇದು ಪ್ಲಾಂಟೇಶನ್ ಮಾಡಿರೋದು
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ.
ಇವಾಗ ಇದಕ್ಕೆ.
ಹ್ಮ್. ಇದೆಲ್ಲ ನಿಮ್ಗ್ ಹಾಕ್ಸಕ್ ತುಂಬಾ ಖರ್ಚಾಗಿರುತ್ತಾ?
ಹೌದು, ಖರ್ಚಾಗುತ್ತೆ.
ಹ್ಮ್ ಹ್ಮ್.
ಶೀಟು ಖರ್ಚಾಗತ್ತೆ, ಲ್ಯಾಟ್ರ್ ಪೈಪ್ಗಳು ಖರ್ಚಾಗತ್ತೆ, ಲೇಬರ್ಗಳು ಹಿಡಿಯುತ್ತೆ.
ಹಾ. ಹ್ಮ್ ಹ್ಮ್ ಹ್ಮ್.
ಇವೆಲ್ಲ.
ಈಗ ಇದು ಒಂದ್ಸಲ ಇನ್ವೆಸ್ಟ್ಮೆಂಟಾ ಅಥವಾ ಹೆಂಗೆ?
ಇಲ್ಲ, ಒಂದೇ ಸಲ ಇದು ಈ ಶೀಟ್ ಹಾಕಿದ್ರೆ ಎರಡು ಸಲ, ಎರಡು ಫಸಲು ಬೆಳಿಬೋದು. ಎರಡು ತಪ್ಪು ಮೂರು.
ಎರಡು ತಪ್ಪಿದ್ರೆ ಮೂರು.
ಮೂರು.
ಅಂದ್ರೆ ಈಗ ಈ ಸಲ ಆಗಿ ನೆಕ್ಸ್ಟ್ ಸಲನೂ ಆಗಿ.
ಈಗ ಮಂಗಳೂರು ಸೌತೆ ಹಾಕಿದೀವಿ, ಮಂಗಳೂರು ಸೌತೆನೇ ಹಾಕಕ್ಕಾಗಲ್ಲ.
ಹಾ.
ನೆಕ್ಸ್ಟ್ ಬೇರೆ ಯಾವ್ದಾದ್ರು ಹಾಕ್ಬೋದು. ಸುನಾಮಿ ಎಳವನ್ನು ಅಂತ ಬರುತ್ತೆ, ಬೂದ್ ಗುಂಬಳಕಾಯಿ.
ಯಾಕ್ ಹಂಗೆ? ಹ್ಮ್ ಹ್ಮ್.
ಮತ್ತೆ ಇಲ್ಲ ಟೊಮೊಟೊ ಹಾಕ್ಬೋದು, ಬೇರೆದ್ ಹಾಕ್ಬೋದು.
ಈಗ ಇದಾದ್ಮೇಲೆ ನೆಕ್ಸ್ಟ್ ಬೇರೆದ್ ಹಾಕ್ತೀರಾ?
ಇಲ್ಲ ನಾವು ಇದನ್ನ ಕಿತ್ತಾಕ್ಬಿಟ್ಟು ನಾವು ಕಬ್ಬೆ ಹಾಕ್ತಿವಿ, ಕಬ್ಬೆ ಹಾಕ್ತಿವಿ.
ಹ್ಮ್. ಪುನಃ ಇದನ್ನೇ ಕಬ್ಬೆ ಹಾಕ್ತೀರಾ? ಹಾ.
ಇದನ್ನೆಲ್ಲ ಉಳಿಸಿ ಮತ್ತೆ ಕಬ್ಬೆ ಹಾಕ್ತಿವಿ ಮಾಡಿ.
ಹ್ಮ್ ಹ್ಮ್ ಹ್ಮ್. ರೊಟೇಶನ್ ಮಾಡ್ತೀರಾ ಹಂಗೆ? ಹ್ಮ್. ಅಂದ್ರೆ ಇದು ಡ್ರಿಪ್ಪುದು ಎಲ್ಲ ಪೂರ್ತಿ ಮುಗ್ದಾದ್ಮೇಲೆ ಕಬ್ಬ್ ಹಾಕ್ತೀರಾ?
ಕಬ್ಬು ಹಾಕ್ತಿವಿ. ಇದನ್ನೆಲ್ಲ ತೆಗಿಬೇಕು.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ತೆಗೆದು ಇದನ್ನೆಲ್ಲ ಪ್ಲಾಸ್ಟಿಕ್ನೆಲ್ಲ ಹಾಯಿಸ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇದನ್ನೆಲ್ಲ ರಿಕವರ್ ಮಾಡಿ ಆಮೇಲೆ ಕಬ್ಬು ಇದು ಮಾಡೋದು.
ಹಾ. ಇದೆಲ್ಲ ಇದ್ ಪ್ಲಾಸ್ಟಿಕ್ ಏನ್ ಮಾಡ್ತೀರಾ ಆಮೇಲೆ?
ಆಮೇಲೆ ಎಲ್ಲ ಇದು ಹರಿದೋಗುತ್ತೆ, ಹಂಗೆಲ್ಲ ನುಚ್ಚಾಗ್ಬಿಡುತ್ತೆ ಇದು.
ಹಾ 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 ಹಾ. ಇವಾಗ ಇದ್ ಹಿಂಗಿದೆ ಅಷ್ಟೇ. ಹ್ಮ್
ಆಮೇಲೆ ಅದನ್ನೆಲ್ಲ ಒಂದ್ತವ ಹಾಕಿ ಬೆಂಕಿ ಹಾಕ್ಬೇಕು. ಈ ಒಲೆ ಎಲ್ಲ ಹರಡಬಾರ್ದು ಇದು.
ಹ್ಮ್ ಹ್ಮ್ ಹ್ಮ್. ಇವಾಗ ಕಳೆ ಕೀಳಿಸ್ಬೇಕಾ ಹೆಂಗೆ?
ಎಲ್ಲ ತೆಗಿಬೇಕು. ಇದೆಲ್ಲ ಕಳೆ ಬಂದ್ರೆ ಕಳೆ ಕೀಳಿಸ್ಬೇಕು, ಇಲ್ಲ ಅಂದ್ರೆ ಅದಕ್ಕೆ ರೋಡ ಇದಿದೆ, ಟಿಲ್ಲರ್, ಪವರ್ ಟಿಲ್ಲರು, ಅದನ್ನ ವ್ಯವಸಾಯ ಮಾಡ್ಕೋತೀವಿ ಮಧ್ಯ.
ಕಳೆ. ಹಾ. ಹ್ಮ್.
ಈಗ ಬಂದಿದೆ ಸಣ್ಣ ಸಣ್ಣ ಕಳೆ ಎಲ್ಲ ಬರ್ತಿದೆ.
ಹಾ, ಕಳೆ ಬರ್ತಾ ಇದೆ. ಹಾ
ಇಲ್ಲ ಇದಕ್ಕೆ ಕಳೆ ಔಷಧಿನಾರು ಹೊಡಿಬೋದು, ಇಲ್ಲ ಅಂದ್ರೆ ರೋಟ ವ್ಯವಸಾಯ ಏನಾರು ಮಾಡ್ಬೋದು.
ಹಾ. ಇವಾಗ ಕಳೆ ಔಷಧಿ ಹೊಡೆದ್ರೆ ಮುಂದಿನ ಬೆಳೆಗೇನು ತೊಂದ್ರೆ ಆಗಲ್ಲ?
ಏನಾಗಲ್ಲ, ಬರೀ ಕಳೆಗೆ ಮಾತ್ರ ಅದು ಆಗೋದು, ಬೇರೆ ಫಸಲಿಗೆ ಏನು ಆಗಲ್ಲ.
ಹಾ ಹಾ. ಅದ್ ಭೂಮಿಗೆ ಹೋದ್ರೆ ಏನ್ ತೊಂದ್ರೆ ಆಗಲ್ಲ.
ಏನಾಗಲ್ಲ, ಬೇರೆ ಫಸಲಿಗೆ ಏನಾಗಲ್ಲ, ಬರೀ ಕಳೆಗೆ ಮಾತ್ರ ಇದಾಗತ್ತೆ.
ಹ್ಮ್ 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 ಹ್ಮ್. ಅಂದ್ರೆ ಇದಕ್ಕೆ ಇವಾಗ ನೀವು ಸುಮಾರ್ ಕಷ್ಟ ಪಡ್ಬೇಕು ಬರೋ ತನಕ.
ಇದ್ದೇ ಇರುತ್ತೆ, ಕಷ್ಟ ಇಲ್ಲದೆ ಏನು ಮಾಡಕ್ಕಾಗಲ್ಲ.
ಹ್ಮ್. ಏನು ಮಾಡಕ್ಕಾಗಲ್ಲ, ಹೌದು. ಹ್ಮ್. ಇವಾಗ ನೆಕ್ಸ್ಟ್ ನೀವು ಇದಾದ ತಕ್ಷಣ ಕುಂಬಳಕಾಯಿ ಹಾಕೋತೀರಾ?
ಹಾಕರ್ ಹಾಕ್ಬೋದು, ಇಲ್ಲಾಂದ್ರೆ ಕಬ್ಬು.
ಕಬ್ಬು.
ಕಬ್ದು ನಾಟಿ ಟೈಮ್ ಬರುತ್ತೆ, ಆ ಟೈಮ್ ಸರಿ ಆಗುತ್ತೆ.
ಹ್ಮ್
ಇದೊಂದು ಸೀಡ್ಸ್ ಕಂಪ್ಲೀಟ್ ಆಯ್ತಿದ್ದಾಗೆ ಕಬ್ಬು ಹಾಕೋ ಟೈಮ್ ಅದು ಬರುತ್ತೆ, ಜುಲೈ.
ಹ್ಮ್ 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 ಹ್ಮ್. ಅವಾಗ ಅಲ್ಲಿಗೂನು ಕಬ್ಬು ಹಾಕ್ತೀರಾ?
ಇದು ಕಬ್ಬು ಮಾಡ್ತೀವಿ.
ಹಾ, ಇದಕ್ಕೂ ಕಬ್ಬು ಹಾಕಿ ಅಲ್ಲಿಗೂ ಕಬ್ಬು ಹಾಕೋತೀರಾ?
ಅದು ಇನ್ನೂ ಕಟಿಂಗ್ ಆಗ್ಬೇಕು, ಅದು ಕಟಿಂಗ್ ಆಗ್ಬೇಕು.
ಹ್ಮ್ ಹ್ಮ್. ಇವಾಗ ಅದೆಲ್ಲ ಕಟಿಂಗ್ ಆದ್ಮೇಲೆ ಎಲ್ಲಿಗೆ ಕೊಡೋದು ಅದನ್ನ?
ಬಣ್ಣಾರಿ ಶುಗರ್, ಕುಂತೂರು.
ಬಣ್ಣಾರಿ, ಇಲ್ಲೇ ಕುಂತೂರು. ಕುಂತೂರ್ಗೆ. ಹ್ಮ್ ಹ್ಮ್. ಅವರೇ ಬಂದ್ ತಗೊಂಡ್ ಹೋಗ್ತಾರ, ನೀವ್ ಕಳಿಸ್ಬೇಕಾ?
ನಾ ಅಲ್ಲ, ಅವರು ಕಟಿಂಗ್ಗೆ ಇವ್ರು ಬರ್ತಾರೆ, ಲೇಬರ್ ಬರ್ತಾರೆ ಅವರು, ಅವ್ರ ಕಡೆಯಿಂದ.
ಹ್ಮ್.
ಅವ್ರು ಫಿಕ್ಸ್ ಮಾಡ್ತಾರೆ ಟನ್ಗೆ ಇಷ್ಟು ಅಂತ, ಟನ್ಗೆ ಇಷ್ಟು ಅಂತ ಫಿಕ್ಸ್ ಮಾಡಿದ್ರೆ ಅವ್ರು ತರೀತಾರೆ.
ಹಾ ಹಾ ಹಾ. ಹಾ. ಅವ್ರು. ಹ್ಮ್ ಹ್ಮ್
ನಾವು ಎತ್ತಿನ ಗಾಡಿಯಿಂದ ರೋಡ್ಗೆ ಸಾಗಿಸ್ಕೊಡ್ಬೇಕು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್. ರೋಡ್.
ಅವರು ಈ ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಅಲ್ಲಿ ಕಡಿಮೆ ಇರುತ್ತೆ ಕಟಿಂಗ್ ಚಾರ್ಜು, ಒಂದು 500, 550 ಒಳಗಡೆ ಇರುತ್ತೆ.
ಹ್ಮ್ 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 ಹ್ಮ್
ನೀವು ಡಿಸೆಂಬರ್ ದಾಟ್ತಿದ್ದಂಗೆನೆ 1000 ರೂಪಾಯಿ ಆಗ್ಬಿಡುತ್ತೆ ಕಟಿಂಗ್ ಚಾರ್ಜು.
ಹ್ಮ್. ಓ.
ಲೇಬರ್ಗೆ ಡಿಮ್ಯಾಂಡ್ ಮಾಡ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆಗ ಟನ್ಗೆ 1000 ರೂಪಾಯಿ ಕಟಿಂಗ್ ಚಾರ್ಜೇ ಹೊಟ್ಟೋಗ್ಬಿಡುತ್ತೆ.
ಓ.
ಇನ್ನೆರಡು ಸಾವಿರ ರೂಪಾಯಲ್ಲಿ ನಾವು ಇಲ್ಲಿಂದ ಎತ್ತಿನ ಬಾಡಿಗೆ ಈ ಟನ್ಗೆ 200, 300 ರೂಪಾಯಿ ತಗೋತಾರೆ ರೋಡಿಗೆ ತಗೊಂಡೋಗಕ್ಕೆ.
ಹಾ. ಹ್ಮ್ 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 ಹ್ಮ್.
200ರಿಂದ 300 ರೂಪಾಯಿ ತಗೋತಾರೆ ರೋಡ್ಗೆ ಟನ್ಗೆ.
ನೀವ್ ಲೇಬರ್ಗೆ ಸುಮಾರ್ ಖರ್ಚು ಮಾಡ್ಬೇಕು.
ಹಾ.
ನಾವು ಟ್ರಾನ್ಸ್ಪೋರ್ಟಿಂಗ್ ಚಾರ್ಜು, ತೆರೆಯೋ ಚಾರ್ಜು ಇದೇ ಟನ್ಗೆ ಹೆಚ್ಚು ಕಡಿಮೆ 1600 ರೂಪಾಯಿ ಹೊಡೋಗುತ್ತೆ.
ಹ್ಮ್.
ಇನ್ನು 1400 ರೂಪಾಯಿ ಉಳಿಯುತ್ತೆ ಟನ್ಗೆ.
ಆ. ಹ್ಮ್ ಹ್ಮ್
1400 ರೂಪಾಯಿ ಉಳಿದಿರತ್ತೆ ಅಂದ್ರೆ ನಾವು ಗೊಬ್ಬರ, ನಮ್ ಲೇಬರ್ ಚಾರ್ಜು, ಇದೇ ವರ್ಷವೆಲ್ಲ ಕಷ್ಟಪಟ್ಟಿರೋದಕ್ಕೆಲ್ಲ ಹೋಗುತ್ತೆ.
ಹ್ಮ್ ಹ್ಮ್. ಹಾ.
ಇವತ್ತೊಂದು ದಿವಸದಲ್ಲಿ ಇಳುವರಿ ಬಿದ್ರೆ, ಇಳುವರಿ ಅಂದ್ರೆ ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಇಳುವರಿ ಬೀಳುತ್ತೆ ಕಟಿಂಗ್ ಆದ್ರೆ.
ಹ್ಮ್ ಹ್ಮ್ ಹ್ಮ್.
ಆವಾಗ ಇಳುವರಿ ಬೀಳುತ್ತೆ. ಎಕರೆಗೆ 100 ಬೆಳಿಬೋದು, 60ರಿಂದ 70, 80, 100ವರೆಗೂ ಬೆಳಿಬೋದು.
ಹಾ.
ಆವಾಗ ನಮ್ಗೆ ಕಟಿಂಗ್ ಚಾರ್ಜು ಕಡಿಮೆ ಇರುತ್ತೆ.
ಹ್ಮ್.
ಆಗ ಲಾಭಾಂಶ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಹಾ.
ಇವ್ರು ಏನ್ ಮಾಡ್ತಾರೆ, ಲೇಬರ್ ಸಿಗದೆ ಇರೋದಕ್ಕೆ ಸೀನಿಯಾರಿಟಿ ತಳ್ಬಿಡ್ತಾರೆ.
ಹ್ಮ್ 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 ಹ್ಮ್
ತಳ್ಳಿದಾಗ ಏನಾಗುತ್ತೆ, ನಮ್ಗೆ ಡಿಸೆಂಬರ್ ದಾಟ್ಬಿಡುತ್ತೆ.
ಹ್ಮ್ ಹ್ಮ್.
ನವೆಂಬರ್ ದಾಟ್ತಿದ್ದಂಗೆನೆ ಇವು ಕಬ್ಲೆಲ್ಲ ಹೂ ಬಂದ್ಬಿಡುತ್ತೆ.
ಹಾ ಹಾ. ಹ್ಮ್ ಹ್ಮ್. ಆವಾಗ ನಿಮ್ಗೆ ಇಳುವರಿ ಕಡಿಮೆ.
ಆವಾಗ ಈಲ್ಡ್ ಕಡಿಮೆ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಕಡಿಮೆ ಆಗತ್ತೆ, ಈಲ್ಡು ಕಡಿಮೆ ಆಗತ್ತೆ, ಲೇಬರ್ ಚಾರ್ಜು ಜಾಸ್ತಿ ಆಗ್ಬಿಡುತ್ತೆ.
ಹಾ. ಹ್ಮ್ ಹ್ಮ್. ಓ ಹಾ ಹಾ.
ಆಗ ಕಬ್ಬೇ ಇಲ್ಲಿ ಏನು ಸಿಗಲ್ಲ, 1 ರೂಪಾಯಿನೂ ಸಿಗಲ್ಲ. ಅದ್ರಲ್ಲಿ ಖರ್ಚು ಮಾಡಿರೋದು ಸಿಕ್ಕರು ಸಿಕ್ತು, ಸಿಗದ್ರು ಇಲ್ಲ.
ಸಿಗಲ್ಲ. ಹಾ ಹಾ. ಆ, ಕಷ್ಟ ಇದೆ, ತುಂಬಾ ಕಷ್ಟ ಇದೆ.
ಹೌದು.
ಟೈಮ್ ಕರೆಕ್ಟ್ ಆಗಿ ನೀವು ಮಾಡ್ಕೊಂಡು ಹೋಗ್ಬೇಕು, ಇಲ್ಲ ಅಂತಂದ್ರೆ ಹಾ
ಹಾ. ಆಗಲ್ಲ. ನೋಡಿ, 3 ಡೇಸ್ಗೆ ಬಂದಿದೆ
ಹಾ ಹಾ.
ಇದು MC ಇದು.
ಗಿಡಗಳು.
3 ಡೇಸ್ಗೆ ನೋಡಿ ಅಲ್ಲಿ, ಇಲ್ಲಿ ನೋಡಿ, 3 ಡೇಸ್ ಸೀಡ್ಸ್ ಹಾಕಿರೋದು ಬಂದಿದೆ.
ಹಾ. ಹ್ಮ್ ಹ್ಮ್ ಹ್ಮ್. ಬಂದಿದೆ. ಇದಕ್ಕೆಲ್ಲ ಇವಾಗ ಲೇಬರ್ಗೂ ತುಂಬಾ ಕೊಡ್ಬೇಕು ಹಂಗಾದ್ರೆ.
ಲೇಬರ್ ಕೊಡ್ಬೇಕು.
ಸಿಗ್ತಾರಾ ಹೋಗ್ಲಿ? ಸಿಗ್ತಾರಾ?
ಸಿಗ್ತಾರೆ, ಲೇಬರು ಸಿಗ್ತಾರೆ.
ಹಾ. ಹ್ಮ್ ಹ್ಮ್.
ಏನ್ ಮಾಡ್ಬೇಕು ನೋಡ್ಬೇಕು.
ಹಾ, ಅಲ್ಲ ನಿಮಗ್ ಬೇಕು ಅನ್ನೋರ್ ಸಿಗ್ತಾರಾ?
ಕಷ್ಟ. ಸಿಗ್ತಾರೆ, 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 ಲೇಬರು ಸಿಗ್ತಾರೆ, ಮಾಡಿಸ್ಬೇಕು.
ಹಾ. ಇವಾಗ ಲೇಬರ್ಗೆ ಇವಾಗ ಎಷ್ಟ್ ಕೊಡ್ಬೇಕು ದಿನಕ್ಕೆ?
ಲೇಬರ್ ದಿನಕ್ಕೆ ಎಣ್ಣಾಳಿಗೆ 200 ರೂಪಾಯಿ.
ಹಾ
6:30ಗೆ ಬರ್ತಾರೆ, 11:30ಗೆ ಹೋಗ್ತಾರೆ.
ಹಾ. ಬೆಳಗ್ಗೆ 6:30ಗೆ?
ಬೆಳಗ್ಗೆ ಅಷ್ಟೇ.
ಅಷ್ಟೇ ಅಷ್ಟೇ, 6:30ಯಿಂದ 11:30. ಹಾ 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 ಹಾ.
11:30. ಪುನಃ ಕಂಟಿನ್ಯೂ ಮಾಡ್ಬೇಕು ಅಂತಂದ್ರೆ ಪುನಃ 12:30ಯಿಂದ 4:30ವರೆಗೂ ಮಾಡ್ತಾರೆ.
ಹ್ಮ್. ಹಾ. ಮಾಡ್ತಾರೆ.
ಇನ್ನು ಪುನಃ 200 ರೂಪಾಯಿ.
ಹಾ ಹಾ. ಇದೇ ಊರವ್ರೇ ಸಿಗ್ತಾರಾ ಅಥವಾ ಬೇರೆ?
ಇದೇ ಪಕ್ಕದೂರು, ಇದೇ ಊರವ್ರೆ.
ನೀವೆಲ್ಲಾರ್ನು ಹೋಗಿ ಹೋಗಿ ಕರಿಬೇಕಾ ಅಥವಾ?
ಒಬ್ರಿಗೆ ಹೇಳಿದ್ರೆ ಸಾಕು, ಕರ್ಕೊ ಬರ್ತಾರೆ ಆಳು.
ಹಾ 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 ಹಾ. ಅವರೇ ಕರ್ಕೊಂಡ್ ಬರ್ತಾರೆ.
ಒಂದು 10 ಜನ ಬನ್ನಿ ಅಂದ್ರೆ 4 ಜನ ಬರ್ತಾರೆ.
ಹ್ಮ್. ಹಾ, ಹಂಗಾದ್ರೆ ಲೇಬರ್ಗೂ ಕಷ್ಟ ಇದೆ.
ಡಿಮ್ಯಾಂಡ್ ಇದ್ದಂಗೆ. ಬರೀ ಎಲ್ಲ ಕಷ್ಟ ಇದೆ. ಇನ್ ಟೈಮ್ ಸಿಕ್ಕಲ್ಲ,
ಹಾ ಹಾ ಹಾ.
ಇನ್ ಟೈಮಿಗೆ ಸಿಗಲ್ಲ.
ಹ್ಮ್. ಒಟ್ಟಲ್ಲಿ
ಗಂಡಾಳಿಗೆ 400 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಬೆಳಗ್ಗೆ 8:30ಯಿಂದ ಮಧ್ಯಾಹ್ನ 1:30ವರೆಗೆ
ಹ್ಮ್ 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 ಹ್ಮ್.
ಬರುತ್ತೆ.
ಅದೇ.
ಈಗ ನೋಡಿ, ಈಗ ಇಲ್ಲಿ ಮಿಡತೆ ಎಲ್ಲ ಹಾರಾಡ್ತಿದೆ.
ಹಾ.
ಇದಕ್ಕೊಂದು ಔಷಧಿ ಹೊಡಿಬೇಕು. ಇದು ಪೈರ್ ಬತ್ತಿದಂಗೆ ಕಟ್ ಮಾಡ್ಬಿಡುತ್ತೆ ಇದು.
ಹ್ಮ್. ಹಾ ಹಾ ಹಾ. ಮಿಡತೆ ತಿನ್ಕೊಳತ್ತೆ.
ಕಟ್ ಮಾಡ್ಬಿಡುತ್ತೆ ಇದು.
ಹಾ. ಈಗ ಅದಕ್ಕೆ ಔಷಧಿ ಹೊಡಿಬೇಕು ಮಿಡತೆಗೆ.
ಹೊಡಿಬೇಕು.
ಹ್ಮ್. ಇದೆಷ್ಟು ಎಕರೆ ಇದೆ?
ಇದು 2 ಎಕರೆ ಇದೆ. ಇದು ಬೇರೆಯವ್ರದ್ದು ಗುತ್ತಿಗೆ.
ಇದಿಷ್ಟು. ಹಾ, ಇದಿಷ್ಟು 2 ಎಕರೆ ಇದು.
ಹ್ಮ್. ಇವಾಗ ನಿಮ್ದು ಇದು ಲೇಬರ್ ಅಂತಂದ್ರಿ, ರಾತ್ರಿ ಹೊತ್ತು ಮಾತ್ರ ನೀವೇ ಬರ್ಬೇಕು. ಇಲ್ಲಿ ಯಾರನ್ನ ಇಟ್ಟಿದ್ದೀರಾ?
ನಾವೇ ಬರ್ಬೇಕು, ಲೇಬರ್ ಏನು ಕರೆಯಕ್ಕಾಗಲ್ಲ.
ಹಾ, ಇಲ್ಲಿ ಯಾರು ಇರ್ತಾರೆ?
ಇರಲ್ಲ.
ಯಾರು ಇರಲ್ಲ, ಹಿಂಗೆ ಬಿಟ್ಬಿಟ್ಟು ಹೋಗ್ಬೇಕು.
ಅಪ್ ಅಂಡ್ ಡೌನ್ ಹೋಗೋದು, ಮನೆಗೆ ಬರೋದು, ನೋಡ್ಕೊಳ್ಳೋದು.
ಹಾ ಹಾ.
ನೀರ್ ಗೀರ್ ನೋಡ್ಬೇಕಾದ್ರೆ ಕರೆಂಟ್ ಯಾವಾಗ ಕೊಡ್ತಾನೋ ಅವಾಗ ನೀರ್ ಹಾಯಿಸ್ಬೇಕು.
ಹ್ಮ್ ಹ್ಮ್ ಹ್ಮ್
ಪವರ್ 3 ಫೇಸ್ ಪವರ್ ಬರೋದೇ 7 ಗಂಟೆ ಟೈಮ್ ಅಷ್ಟೇ.
ಹ್ಮ್ ಹ್ಮ್ ಹ್ಮ್.
7 ಗಂಟೆ ಟೈಮಲ್ಲಿ ಇವೆಲ್ಲ ಮಾಡ್ಬೇಕು.
ಹಾ, ಕಷ್ಟ ಇದೆ ಒಟ್ಟಲ್ಲಿ, ಕಷ್ಟಪಟ್ಟು ಕೃಷಿ ಮಾಡ್ತಾ ಇದ್ದೀರಾ, ಇಷ್ಟಪಟ್ಟು.
ಕಷ್ಟ ಇದೆ, ಮಾಡ್ತಾ ಇದೀವಿ.
ಒಂಥರ ನಮ್ಗೆಲ್ಲ ಅನ್ನದಾತರಾಗಿದ್ದೀರಾ.
ಅನ್ನದಾತರು ಏನ್ ಮಾಡ್ತೀರಾ, ಅನ್ನದಾತರು ಅಂತಾರೆ ಅಷ್ಟೇ.
ಹಾ
ಯಾವುದೇ ತರವಾದ ಸವಲತ್ತುಗಳಿಲ್ಲ, ಏನೂ ಇಲ್ಲ, ಏನಿಲ್ಲ.
ಹಾ.
ರೈತ ತನ್ನ ದುಡ್ಡು ತನ್ನ ಹಾಕಬೇಕು, ತನ್ನ ಹೆಂಡತಿ ಮಾಂಗಲ್ಯನೂ ಇಟ್ಬಿಟ್ಟು ಬರ್ಬೇಕು.
ಹೌದು, ಕರೆಕ್ಟ್.
ಖರ್ಚು ಅದು ಸಿಕ್ಕರೆ ಸಿಕ್ತೋ ಸಿಗದಿರಿಲ್ಲ.
ಯಾವಾಗ ಏನ್ ಖರ್ಚು ಬರುತ್ತೆ ಅಂತ ಹೇಳಕ್ಕಾಗಲ್ಲ.
ಈ ಕೃಷಿ ಒಂದಲ್ಲೇ ನೋಡಿಯಪ್ಪ, ನಾವು ಏನು ಹೇಳಕ್ಕಾಗಲ್ಲ, ಬರುತ್ತೆ ಹೋಗುತ್ತೆ ಅಂತ ಏನು ಹೇಳಕ್ಕಾಗಲ್ಲ.
ಹ್ಮ್. ಹೌದು.
ಇದು ಮಾಡೋದು ಒಂದೇ, ಕೂತ್ಕೊಂಡು ಇಸ್ಪೀಟ್ ಆಡೋದು ಒಂದೇ.
ಹಾ ಹಾ.
ಇಸ್ಪೀಟ್ ಆಡೋದು ಅಟ್ ಟೈಮಲ್ಲಿ ಮುಗಿದೋಗುತ್ತೆ, ಗೊತ್ತಾಗ್ಬಿಡುತ್ತೆ. ಕಾರ್ಡ್ಸ್ ಆಡಿದ್ರೆ, ಜೂಜಾಡಿದ್ರೆ.
ಹ್ಮ್ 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 ಹ್ಮ್
ಇದು ವರ್ಷ ಎಲ್ಲ ಕಷ್ಟಪಟ್ಟು ಜೂಜಾಡ್ದಂಗೆ ಬಂದ್ರೆ ಬರುತ್ತೆ, ಹೋದ್ರೆ ಹೋಗುತ್ತೆ.
ಹ್ಮ್. ಹಾ. ಹೌದು
ಈಗೆಲ್ಲ ಟೊಮೊಟೊ ಎಲ್ಲ ಹಾಕಿ ಟೊಮೊಟೊನೆಲ್ಲ ಉತ್ತಿದ್ದಾಯ್ತು,
ಹೌದು ಹೌದು ಹೌದು.
ಎಲ್ಲ ಆಯ್ತು.
ಹಾ.
ಏನು ಈಗ ಡೈರೆಕ್ಟ್ ರೈತ ಕಟ್ ಮಾಡಿ ತಗೊಂಡೋಗಿ ಮಾರೋ ಅಷ್ಟು ಪರಿಸ್ಥಿತಿ ಇಲ್ಲ ಅವನ್ಗೆ.
ಹ್ಮ್. ಹೌದು. ಅದಲ್ದೆ ಇದು ಮಧ್ಯವರ್ತಿಗಳಿಗೆ ಒಂದಷ್ಟು ಹೋಗುತ್ತೆ.
ರೈತ ಪ್ರತಿಯೊಂದು ಬೆಳೆ ಬೆಳೆದು ಡೈರೆಕ್ಟ್ ಆಗಿ ಜನಗಳಿಗೆ ತಾನೇ ತಲುಪಿಸಿದ್ರೆ ಲಾಭ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಇವನ್ ಏನ್ ಮಾಡ್ತಾನೆ ಅಂತಂದ್ರೆ, ರೈತ ಸದ್ಯ ಈ ಫಸಲ್ ತೆಗೆದ್ಬಿಟ್ಟು ಬೇರೆ ಫಸಲ್ ಹಾಕೋಣ, ಸದ್ಯ ಹೋದ್ರು ಸಾಕು ನಂಗೆ ಆಗ್ಬಿಡುತ್ತೆ ರೈತನಿಗೆ.
ಹ್ಮ್. ಹೌದು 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 ಹೌದು.
ಅವನಿಗೆ ಮೆಂಟಲಿ ವೀಕ್ ಆಗ್ಬಿಟ್ಟಿರ್ತಾನೆ.
ಹ್ಮ್ ಹ್ಮ್.
ಇದಿಲ್ಲಾಗಿ ಇದನ್ನ ಪುನಃ ಅವನು ತಗೊಂಡೋಗಿ ಮಾರೋ ಸ್ಥಿತಿಲಿ ಇರಲ್ಲ.
ಹೌದು ಹೌದು.
ಈಗ ಟೊಮೊಟೊ 10 ರೂಪಾಯಿಗೆ ಬಂದು ಕೆಜಿ.
ಹ್ಮ್ ಹ್ಮ್
ಇಲ್ಲಿ ನಮ್ಗೆ ನಾವೆಲ್ಲ ಮಾರ್ಕೆ ಈಗ ತಗೋತಿದ್ದು 10 ರೂಪಾಯಿಗೆ
ಹ್ಮ್ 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 ಹ್ಮ್.
ಟೊಮೊಟೊನ. ಅದೇ ರೈತ ಕುಯ್ಕೊಂಡೋಗಿ ತಾನೇ ಮಾರ್ಬಿಟ್ಟಿದ್ರೆ 10 ರೂಪಾಯಿಗೆ ಲಾಭ ಸಿಗೋದು.
ಹೌದು.
ಈಗ ರೈತ ಮಾರ್ಬೇಕು ಅಂತಂದ್ರೆ ಅದು 2 ರೂಪಾಯಿಗೂ ಹೋಗಲ್ಲ ಅದು.
ಎಲ್ ಹೌದು ಹೌದು, ಏನ್ ಮಾಡಕ್ಕಾಗಲ್ಲ.
ನಾವು 2 ರೂಪಾಯಿ ಕೊಟ್ರೆ ನಿಮ್ಗೆ ಜನರಿಗೆ 10 ರೂಪಾಯಿಗೆ ಸಿಗುತ್ತೆ ಅದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ನಾವು 2 ರೂಪಾಯಿ ಕೊಟ್ರೆ ತಗೊಳ್ಳೋರು 10 ರೂಪಾಯಿಗೆ ಹೋಗುತ್ತೆ.
ಹಾ.
ಅಂದ್ರೆ 8 ರೂಪಾಯಿ 8 ರೂಪಾಯಿ ಮಧ್ಯವರ್ತಿಗಳಿಂದ ಹೋಗಿ ಮಾರವನವರೆಗೂ ಹೋಗುತ್ತೆ 8 ರೂಪಾಯಿ.
ಹೌದು ಹೌದು ಹೌದು.
ರೈತನಿಗೆ 2 ರೂಪಾಯಿ, 2 ರೂಪಾಯಿ ಕುಯ್ದಿರ ಕೂಲಿ ಸಿಗಲ್ಲ.
ಕೂಲಿ ಸಿಗಲ್ಲ, ಹೌದು. ಹ್ಮ್.
ಈಗ ತಾನು ಎಷ್ಟು ಕುಯ್ಯಕ್ಕಾಗತ್ತೆ?
ಹೌದು. ಆಮೇಲೆ ಇದ್ರಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಬೆಳೆ ಬಂದ ಮೇಲೆ ಗೊತ್ತಾಗೋದು ಯಾರ್ಯಾರು ಎಷ್ಟೆಷ್ಟು ಬೆಳ್ದಿದ್ದಾರೆ ಅಂತ, ಎಷ್ಟು ಮಾರ್ಕೆಟ್ ಬಂದಿದೆ ಅಂತ.
ಒಬ್ಬ ಲೇಬರ್ ಕಟ್ಕೊಂಡೇ ಮಾಡ್ಬೇಕು ಮಾರಕ. ಹೌದೌದು. ಈ ಇತಿಹಾಸದಲ್ಲಿ ಸುಮ್ನೆ ಅಂತಾರೆ, ಇವನು 3/4 ಎಕರೆಗೆ ಅಷ್ಟು ತಗೋಬಿಟ್ಟ ದುಡ್ಡು, ಇಷ್ಟು ತಗೋಬಿಟ್ಟ ದುಡ್ಡು ಅಂತ.
ಹ್ಮ್ ಹ್ಮ್. ಹಾ. ಹ್ಮ್ ಹ್ಮ್.
ಅದು ನಿಜವಾದ ರೈತಂದಲ್ಲ ಅದು.
ಹಾ ಹಾ.
ಅದೆಲ್ಲ ಬರೀ ಸುಳ್ಳು.
ಹ್ಮ್
ಅವ್ರೆಲ್ಲೋ ದುಡ್ಡಿರುತ್ತೆ, ಏನೋ ಮಾಡ್ಕೊಂಡು ಇಷ್ಟು ಬಂತು ಅಷ್ಟು ಬಂತು ಅಂತಾರೆ ಅಷ್ಟೇ.
ಹ್ಮ್ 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 ಹ್ಮ್
ನಿಜವಾದ ರೈತನಿಗೆ ಕೈಯಿಂದ ವೈದ್ಯ ಹೊರತು ಬರಲ್ಲ. ಇವನ್ ಏನು ಅಂತಂದ್ರೆ ಇದೊಂದು ಚಟ ಆಗ್ಬಿಟ್ಟಿದೆ ರೈತನಿಗೆ, ಮಾಡ್ಬೇಕು ಮಾಡ್ತಾನೆ ಅಷ್ಟೇ.
ಹ್ಮ್ ಮಾಡ್ತಾರೆ. ಹಿಂದೆಯಿಂದ ಬಂದಿದೆ.
ಆದ್ರಿಂದ ಅವನು ಈಗ ಎಷ್ಟೋ ಜನ ಎಲ್ಲ ಬಿಟ್ಟು ಬಿಟ್ಟು ಹೊರಗಡೆ ಸಿಟಿಗೆ ಸೇರ್ಕೊತಾ ಇದಾರೆ, ಯಾರು ಮಾಡ್ತಾ ಇಲ್ಲ.
ಹೌದು. ಹಾ, ಇಲ್ಲೂ ಇದೇ ಊರಲ್ಲೂ ಹಂಗೆ ಆಗ್ತಾ ಇದ್ಯಾ?
ಎಲ್ಲ ಕಡೆನೂ ಹಂಗೆ ಕೊಡ್ಬಿಟ್ಟು ಈಗ ನಾವೆಲ್ಲ ಮಾಡ್ತಿಲ್ವಾ, ಎಷ್ಟೋ ಸಿಗ್ತೋ ಸಿಗ್ಲಿ ಅಂದ್ಬಿಟ್ಟು
ಎಲ್ಲ ಭೂಮಿನೂ ಕೊಟ್ಬಿಟ್ಟು ಹೋಗ್ತಾ ಇದಾರೆ. ಹಾ ಹಾ
ಎಕರೆಗೆ 15,000 20,000 ಕೊಟ್ಬಿಟ್ಟು ಸುಮ್ ಕೂತ್ಕೋತಾರೆ.
ಹಾ. ಎಷ್ಟು ಇಲ್ಲಿ ಒಂದ್ ವರ್ಷಕ್ಕೆ ಗುತ್ತಿಗೆ?
ವರ್ಷಕ್ಕೆ ಒಂದು 15,000ದಿಂದ ಹಿಡಿದು 25,000 ರೂಪಾಯಿವರೆಗೂ ಇದೆ.
ಹಾ, ಜಮೀನ್ ಮೇಲೆ ಡಿಪೆಂಡ್, ಫಲವತ್ತತೆ ಎಲ್ಲಿದೆ ಅನ್ನೋದು.
ಜಮೀನ್ ಮೇಲೆ ಡಿಪೆಂಡು, ಜಮೀನ್ ಮೇಲೆ ನೀರು, ಜಮೀನು, ಅದು ಅನುಕೂಲತೆಯಿಂದ ಇದಾಗಿದೆ.
ಹಾ, ಎಲ್ಲ ಇದಿದೆ. ಒಟ್ಟಲ್ಲಿ ನಿಮ್ಗೆ ನೀವೇನ್ ಕಷ್ಟ ಪಡ್ತಾ ಇದ್ದೀರಾ ಅದಕ್ಕೆ ತಕ್ಕಂತೆ ಪ್ರತಿಫಲ ಸಿಗ್ಲಿ ಅಂತ ಕೇಳ್ಕೊತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಎಲ್ಲರ ಪರವಾಗೂ ನಾನ್ ಕೇಳ್ಕೊತೀನಿ, ನಿಮ್ಗೆ ಅಂತಲ್ಲ ಎಲ್ಲ ರೈತರಿಗೂ ಸಿಗ್ಲಿ.
ಹ್ಮ್ ಹ್ಮ್ ಹ್ಮ್
ಏಕೆಂದ್ರೆ ತಿನ್ನಕ್ಕೆ ಕಷ್ಟ ಆಗ ಪರಿಸ್ಥಿತಿ ನಮ್ಗೆ ಯಾರಿಗೂ ಬರ್ಬಾರ್ದು ಮುಂದಕ್ಕೆ.
ಹ್ಮ್ ಹೌದು. ಇಲ್ಲ, ಈಗ ಒಂದು ತಿಳ್ಕೊಳ್ಳಿ, ರೈತ ತನಗಾಗಷ್ಟು ಬೆಳ್ಕೊಂಡು ಸುಮ್ನೆ ಇದ್ದು ಬಿಟ್ರೆ ಬಾಕಿಯವ್ರು ಏನ್ ತಿಂತಾರೆ?
ರೈತ ಇಲ್ಲ ಅಂತಂದ್ರೆ ಹ್ಮ್ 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 ಹಾ, ಹೌದು, ಕರೆಕ್ಟ್.
ಅವನು ಆ ಬುದ್ಧಿ ಇನ್ನೂ ಬಂದಿಲ್ಲ ರೈತನಿಗೆ.
ಹೌದು.
ಅದೇನಾದ್ರು ಬಂದ್ಬಿಡ್ತು ಅಂದ್ರೆ ಬಾಕಿಯವ್ರ ಕತೆ ಎಲ್ಲ ಮುಗ್ದೋಯ್ತು ಲೆಕ್ಕ, ಬಾಕಿಯವ್ರ ಕತೆ ಎಲ್ಲ.
ಹ್ಮ್ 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 ಹೌದು.
ಆದ್ರಿಂದ ರೈತರಿಗೆ ಸಪೋರ್ಟ್ ಮಾಡಿ, ಎಲ್ಲರೂ ರೈತನಿಗೆ ಸಪೋರ್ಟ್ ಮಾಡಿ.
ಹ್ಮ್ ಸಪೋರ್ಟ್ ಹೌದು, ಎಲ್ಲರೂ ಮಾಡ್ಲೇಬೇಕು ಎಲ್ಲ.
ರೈತ ಈಗ ನೀವು ಎಷ್ಟೇ ದುಡ್ಡಿದ್ರು ದುಡ್ಡನ್ನು ತಿನ್ನಕ್ಕಾಗಲ್ಲ.
ಹೌದು ಹೌದು ಹೌದು.
ಈಗ ಸಮುದ್ರದಲ್ಲೇ ಮಧ್ಯದಲ್ಲಿ ಹೊಟ್ಟೋಗ್ಬಿಡಿ, ಸಮುದ್ರದ ನೀರ್ನೇ ಕುಡಿಯಕ್ಕಾಗಲ್ಲ ನೀವು.
ಹಾ, ಹೌದು ಹೌದು ಹೌದು. ಹ್ಮ್ ಹೌದು ಹೌದು
ಹಂಗ ಆಗ್ಬಿಡುತ್ತೆ ನೋಡಿ. ನೀವು ಎಲ್ಲೇ ಹೋದ್ರು ನಿಮ್ಗೆ ಆಹಾರ ಅಂತೂ ಬೇಕಲೇಬೇಕು.
ಹೌದು ಹೌದು.
ಅದ್ ಬೆಳ್ಕೊಡೋನ್ ರೈತ.
ಹ್ಮ್ ಹ್ಮ್ ಹ್ಮ್
ಆ ರೈತನಿಗೆ ತುಂಬಾ ಕಷ್ಟ ಇದೆ. ಅವನ್ನ ಸ್ವಲ್ಪ ಎಲ್ಲ ಜನಸಾಮಾನ್ಯರು ಗೌರವ ಕೊಟ್ಟು ಅವ್ರಿಗೊಂದು ಸಹಾಯ ಮಾಡೋದ್ ಕಲ್ತ್ಕೊಳ್ಳಿ.
ಹಾ ಹ್ಮ್ ಹಾ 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 ಹೌದು.
ಈಗ ಈಗ ಏನಾಗತ್ತೆ, ಇನ್ನೊಂದು ಆಗ್ಬಿಟ್ಟಿದೆ, ಜನ ಎಲ್ಲಿಂದೋ ಬರ್ತಾರೆ, ಎಷ್ಟೋ ದುಡ್ಡು ಅವ್ರ ಹತ್ರ ಹೇಳಿದೆ, ದುಡ್ಡು ಕೊಟ್ಬಿಟ್ಟು ಕೊಟ್ಬಿಟ್ಟು ಜಮೀನ್ಗಳು ತಗೋತಾ ಇದಾರೆ.
ಹ್ಮ್ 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 ಹಾ ಹಾ
ಅವರು ಒಬ್ಬೊಬ್ಬರು ಸಾವಿರಾರು ಎಕರೆ ಜಮೀನ್ ಮಾಡ್ಕೊಂಡು ಆಮೇಲೆ ಏನ್ ಮಾಡ್ತಾರೆ ಅಂತಂದ್ರೆ ಅವ್ರಿಗೆ ಇಷ್ಟ ಬೇಕಾದ ಬೆಳೆ ಬೆಳೀತಾರೆ.
ಹಾ ಹಾ ಹ್ಮ್
ಆಗ ಅವರ ಇದಕ್ಕೆಲ್ಲ ಡಿಮ್ಯಾಂಡ್ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ನೀವು ಎಷ್ಟು ಆದ್ರೂ ಸರಿ ಕೊಟ್ಟು ತಗೋಬೇಕು, ಆ ಪರಿಸ್ಥಿತಿ ಆಗ್ಬಿಡುತ್ತೆ.
ಹೌದು ಹೌದು ಹೌದು.
ಈಗ ಸಿಗುತ್ತಲ್ಲ ಆ ತರ ಚೀಪ್ ರೇಟ್ಗೆ ಯಾವ್ದು ಸಿಗಲ್ಲ ಇನ್ನು.
ಹಾ, ಹೌದು ಹೌದು ಹೌದು.
ಆದ್ರಿಂದ ಪ್ರತಿಯೊಬ್ಬ ರೈತನುವೆ ಜಮೀನ್ಗಳನ್ನ ಮಾರ್ಕೊಳ್ದಿದ್ದಂಗೆ ಇರಿ.
ಹ್ಮ್ ಹ್ಮ್ ಹ್ಮ್
ಒಬ್ಬನ ಹತ್ರ ಜಮೀನ್ ಹೋಗಿ ಸೇರ್ಕೊಂತಂದ್ರೆ ಅವನು ಬ್ಲಾಕ್ ಮೇಲ್ ಮಾಡ್ತಾನೆ ಮುಂದಕ್ಕೆ, ಮುಂದೊಂದ್ ದಿನ ಅವನು ಬೇಕಾದ ಬೆಳೆ ಬೆಳಿತಾನೆ.
ಹ್ಮ್ ಹಾ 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 ಹ್ಮ್ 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 ಹ್ಮ್
ಮುಂದೊಂದು ದಿನ ರೈತ ಜಮೀನುಗಳನ್ನ ಕಳ್ಕೊಂಬಿಟ್ರೆ, ಯಾರು ಒಬ್ಬರ ಕೈಗೆ ಜಮೀನುಗಳು ಸೇರ್ಕೊಂಡ್ರೆ ಇವತ್ತು ದುಡ್ಡಾಸೆಗೆ ಜಮೀನೆಲ್ಲಾನು ಕೊಟ್ಬಿಡ್ತಾ ಇದಾರೆ.
ಹ್ಮ್ ಹ್ಮ್ ಹ್ಮ್
ಈಗ ನಿಜವಾದ ರೈತನೇ ತಾನು ಒಂದ್ ಅರ್ಧ ಎಕರೆ ಒಂದ್ ಎಕರೆ ತಗೊಳಕ್ ಆಗ್ತಲ್ಲ ಪಕ್ಕದಲ್ಲಿ.
ಹೌದು ಹೌದು ಹೌದು. ಹ್ಮ್
ಆ ತರ ಪರಿಸ್ಥಿತಿ ಆಗ್ಬಿಟ್ಟಿದೆ. ಮುಂದೊಂದು ದಿನ ಇದೇ ತರ ಜಮೀನುಗಳು ಯಾರು ಒಬ್ಬನಿಗೆ ಇಬ್ಬನಿಗೆ ಜಮೀನುಗಳು ಈ ತರ ಸಾವಿರಾರು ಎಕರೆ ಸೇರ್ಕೊಂಡ್ಬಿಟ್ರೆ ಇಷ್ಟವಾದ ನಿಮ್ಗೆ ಯಾವ ಪದಾರ್ಥ ಬೇಕೋ ನೀವು ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟು ತಗೋಬೇಕಾಗತ್ತೆ.
ಹ್ಮ್.
ಎಷ್ಟು ದುಡ್ಡು ಕೊಟ್ಟು ಸಿಗಲ್ಲ, ಆ ಪರಿಸ್ಥಿತಿ ಆಗ್ಬಿಡುತ್ತೆ.
ಸಿಗಲ್ಲ.
ಅವ್ನ್ ಬೇಕಾದ ಬೆಳೆ ಬೆಳಿತಾನೆ, ಸ್ಟಾಕ್ ಮಾಡ್ತಾನೆ, ಅವನು ಹೇಳಿದ ರೇಟಿಗೆ ತಗೊಂಡ್ ತಿನ್ಬೇಕಾಗತ್ತೆ.
ಹ್ಮ್ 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 ಹ್ಮ್.
ಮುಂದೊಂದ್ ದಿನ ಈ ಪರಿಸ್ಥಿತಿ ಬಂದೇ ಬರುತ್ತೆ.
ಬರುತ್ತೆ.
ಆದ್ರಿಂದ ದಯವಿಟ್ಟು ಜನಗಳು, ರೈತರುಗಳು ಜಮೀನ್ ಕೊಡಕ್ ಹೋಗ್ಬೇಡಿ, ಕೊಡಕ್ ಹೋಗ್ಬೇಡಿ.
ಇವಾಗ ಕೊಡಕ್ ಹೋಗ್ಬೇಡಿ. ಹೌದು ಹೌದು.
ಎಲ್ಲಿಂದಲೋ ಬರ್ತಾನೆ, ಅವನ್ಗೆ ನಮ್ ಜಮೀನೆಲ್ಲ ಕೊಟ್ಬಿಟ್ಟು ನಾವು ಮಾಡಕ್ಕಾಗದೆ ಜಮೀನ್ ಅವನು ಕೊಟ್ಬಿಟ್ಟು ಅವ್ನ್ ಮುಂದೊಂದ್ ದಿನ ಯಾವ ಫಸಲು ಏನ್ ಬೇಡಿಕೆ ಏನಿದೆಯೋ ಅದನ್ನ ಮಾಡಿ ಸ್ಟಾಕ್ ಮಾಡ್ತಾನೆ.
ಹಾ. ಹ್ಮ್ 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 ಹ್ಮ್.
ಅವತ್ ದಿವಸಕ್ಕೆ ನಾವು ಕೊಟ್ಟು ತಿನ್ನಕ್ಕಾಗಲ್ಲ, ನಾವು ಬದುಕಕ್ಕಾಗಲ್ಲ ಅವಾಗ.
ಹೌದು, ಕರೆಕ್ಟ್.
ಆದ್ರಿಂದ ಅವ್ನ್ ಸ್ವಲ್ಪ ಎಚ್ಚೆತ್ಕೊಳ್ಳಿ ರೈತರು.
ಹ್ಮ್ ಹ್ಮ್.
ನಮಗೂ ಕಷ್ಟ ಇದೆ, ನಾವು ಕಷ್ಟ ಅಂದ್ಬಿಟ್ಟು ನಾವು ಬಿಡ್ಬಿಟ್ಟಿಲ್ಲ, ನಾವು ಮಾಡ್ತಾ ಇದೀವಿ.
ಹಾ. ಹ್ಮ್
ಒಂದ್ ಸ್ವಲ್ಪ ಜಮೀನಂತೂ ಕೊಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್
ಇವಾಗ ಸರ್ಕಾರನೂ ಇದ್ರ ಬಗ್ಗೆ ಒಂದ್ ಸ್ವಲ್ಪ ತನಿಖೆ ನಡೆಸ್ಬೇಕು.
ಹ್ಮ್ ಹ್ಮ್
ಒಬ್ಬೊಬ್ಬ ಜಮೀನಿಗೆ ಅಷ್ಟು ದುಡ್ಡು ಕೊಟ್ಬಿಟ್ಟು ತಗೋತಾನಲ್ಲ, ಆ ದುಡ್ಡು ಎಲ್ಲಿಂದ ಬರುತ್ತೆ,
ಹ್ಮ್. ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಆ ದುಡ್ಡು ಎಲ್ಲಿಂದ ಬರುತ್ತೆ, ಹೆಂಗ್ ಬರುತ್ತೆ, ಇಷ್ಟು ತಗೊಳಕ್ ಸಾಧ್ಯ ಏನೋ, ಅದನ್ನೆಲ್ಲ ಅವ್ರು ಪ್ರಶ್ನೆ ಮಾಡ್ಬೇಕು ಅವರು.
ಹ್ಮ್ ಹ್ಮ್
ಅದ್ ಮಾಡ್ತಾ ಇಲ್ಲ. ಬರ್ತಾರೆ ಒಂದ್ ಎಕರೆಗೆ 50 ಲಕ್ಷ 1 ಕೋಟಿ ಅಂತ ಕೊಟ್ಬಿಟ್ಟು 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 ಜನ ಇದ್ ಮಾಡ್ತಾ ಇದಾರೆ.
ಹ್ಮ್. ರೈತರಿಗೆ ಆಸೆ ಹುಟ್ಟಿಸ್ತಾ ಇದ್ದಾರೆ.
ರೈತರ ಜಮೀನ ಕಬಳಿಸ್ಕೊತಾ ಇದಾರೆ ಹಂಗೆ.
ಹೌದು ಹೌದು ಹೌದು.
ಸರ್ಕಾರ ಇದ್ರ ಮೇಲೆ ಒಂದ್ ಕಣ್ಣಿರ್ಬೇಕು.
ಹ್ಮ್ ಹ್ಮ್ ಹ್ಮ್.
ಇಷ್ಟೆಲ್ಲ ದುಡ್ಡು ಕೊಟ್ಟು ಹೆಂಗ್ ತಗೋತಾ ಇದಾರೆ, ಟ್ಯಾಕ್ಸ್ ಎಲ್ಲಿ ಬಂತು, ಈ ದುಡ್ಡು ಎಲ್ಲಿ ಬಂತು, ಇದನ್ನೆಲ್ಲ ಗಮನಿಸ್ಬೇಕು.
ಹೌದು ಹೌದು
ಅದ್ ಮಾಡಿದ್ರೆ ಈಗ ನಿಜವಾದ ರೈತ ಬೆಳೆ ಬೆಳೆಯಂತವನು ಜಮೀನ್ ತಗೊಳಕ್ ಆಗ್ತಾ ಇಲ್ಲ, ಪಕ್ಕದ ಜಮೀನು ತಗೊಳಕ್ ಆಯ್ತಾ ಇಲ್ಲ, ಅವನು ಬೆಳೆಯಕ್ ಆಯ್ತಾ ಇಲ್ಲ, ಅವನೇ ಕೊಟ್ಬಿಡೋ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು. ಹ್ಮ್. ಹೌದು ಹೌದು ಹೌದು
ಏನ್ ಬೆಳೆ ಬೆಳೀತಿದಾನೋ ಅವನೇ ಕೊಟ್ಬಿಟ್ಟು ಹೋಗಪ್ಪ ಸಾಕು ನಮಗೂ ಆಗಲ್ಲ ಅನ್ನೋ ಪರಿಸ್ಥಿತಿ ಮಾಡ್ತಾ ಇದಾರೆ ಜನ, ಕ್ರಿಯೇಟ್ ಮಾಡ್ತಾ ಇದಾರೆ.
ಹೌದು. ಹ್ಮ್ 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 ಹ್ಮ್.
ಅದನ್ನ ತಪ್ಪಿಸ್ಬೇಕು.
ಇವಾಗ ನಾವು ಜನಸಾಮಾನ್ಯರಾಗಿದ್ಕೊಂಡು ರೈತರಿಗೆ ಹೆಂಗ್ ಬೆಂಬಲ ಕೊಡ್ಬೋದು?
ಹೆಂಗೆ ಅಂತಂದ್ರೆ ಈಗ ನೀವು ರಸಗೊಬ್ಬರಗಳನ್ನ ಒಂದ್ ಸ್ವಲ್ಪ ಕಡಿಮೆ ಮಾಡಂಗೆ ವ್ಯವಸ್ಥೆ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್.
ಇಲ್ಲ ಯಾವನಾದ್ರು ರೈತ ತುಂಬಾ ಇದಾಗಿದ್ದಾನೆ, ಅವನಿಗೇನಾದ್ರು ನಿಮ್ದ ದಾನ ಸಹಾಯನೋ ಇನ್ನು ತಿಳುವಳಿಕೆನೋ ಏನಾದ್ರು ಒಂದ್ ಕೊಡ್ಬೋದು.
ಹಾ ಹಾ. ಕೊಡ್ಬೋದು.
ಒಬ್ಬನಿಗೆ ಏನಾದ್ರು ಒಂದು ಇಂಪ್ಲಿಮೆಂಟ್ ಕೊಡಿಸ್ಬೋದು, ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್. ಮಾಡಿ ಅಂತ ಪ್ರೋತ್ಸಾಹ ಮಾಡ್ಬೇಕು. ಹ್ಮ್ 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 ಹ್ಮ್.
ಅವ್ರಿಗೆ ತಿಳುವಳಿಕೆ ಕೊಡ್ಬೇಕು. ಇದೆಲ್ಲ ಕೆಲವೊಂದೆಲ್ಲ ಪೈಪ್ಗಳು ಇವು ಎಲ್ಲ ಸಾಧ್ಯವಾದ್ರೆ ಅವರು ತಕೊಡ್ಬೋದು ನಿಜವಾದ ರೈತರುಗಳು ನೋಡಿ ನೋಡಿ.
ಹಾ ಹಾ. ಹ್ಮ್
ಯಾಕಂದ್ರೆ ಕೆಲವೆಲ್ಲ ಗೌರ್ಮೆಂಟ್ ಇವೆಲ್ಲ ಕೃಷಿಗಳೆಲ್ಲ ಕೊಡೋದೆಲ್ಲ ಎಲ್ಲ ಬೋಗಸ್ ಆಯ್ತಿದೆ.
ಹ್ಮ್ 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 ಹ್ಮ್.
ನಿಜವಾದ ರೈತರು ಯಾರು ತಗೊಳಲ್ಲ, ಇದ್ ಮಾಡಲ್ಲ, ಯಾರೋ ತಗೋತಾರೆ, ಯಾರಿಗೋ ಕೊಡ್ತಾರೆ, ಏನೋ ಆಗ್ತಿದೆ.
ಹಾ ಹಾ. ಹ್ಮ್
ಆದ್ರಿಂದ ಒಂದ್ ಸ್ವಲ್ಪ ಈ ವ್ಯವಸಾಯದ ಮೇಲೆ ಇಷ್ಟ ಇರೋರು, ಪ್ರೀತಿ ಇರೋರು ಏನಾದ್ರು ಒಂದು ಈ ಪೈಪ್ಗಳು ಕೆಲವೊಂದು ಕೊಡಿಸ್ಬೋದು ಅವ್ರಿಗೆ ಫ್ರೀಯಾಗಿ.
ಹ್ಮ್ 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 ಹ್ಮ್.
ಅದೊಂದು ನಿಮ್ ಮಾಡ್ಬೋದು, ರಸಗೊಬ್ಬರಗಳು ಕೊಡಿಸ್ಬೋದು.
ಮಾಡ್ಬೋದು, ಕೊಡ್ಸ್ಬೋದು ಅದೇ.
ಇದ್ ಮಾಡಿ ರೈತ ಯಾವತ್ತಿದ್ರು ಆ ಋಣ ಇಟ್ಕೊಳ್ಳಲ್ಲ, ಅವನು ಅದಕ್ಕೆ ಪ್ರತಿಫಲವಾಗಿ ಕೊಡ್ತಾನೆ ಅವ್ರಿಗೂ
ಹೌದು. ಕೊಟ್ಟೆ ಕೊಡ್ತಾನೆ ಯಾವತ್ತಿದ್ರೂನು ವಾಪಸ್ ಬರುತ್ತದು.
ಕೊಡ್ತಾನೆ.
ಹ್ಮ್ ಹ್ಮ್ ಹ್ಮ್
ನಿಜವಾದ ರೈತನಿಗೆ ಯಾವುದೇ ತರವಾದ ಬೆಂಬಲ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಈಗ ನಾವು ಉದಾಹರಣೆಗೆ ನಾವು ಜಮೀನು ಮಾಡ್ತಾ ಇರ್ತೀವಿ, ಏನೋ ಮಾಡ್ತಿರ್ತೀವಿ, ಅವರು ಇನ್ಸೂರೆನ್ಸ್ ಕಟ್ಕೊಂಡು ಏನೋ ಮಾಡ್ಕೊಂಡು ಅವ್ರು ಸುಮ್ಮನೆ ದುಡ್ಡು ತಗೋತಾರೆ.
ಹ್ಮ್ ಹ್ಮ್ ಹಾ ಹಾ
ನಿಜವಾದ ನಾವು ಬೇರೆಯವ್ರ ಜಮೀನ ನಾವು ಗುತ್ತಿಗೆ ಬೊಗ್ಗೆ ಎಲ್ಲ ಮಾಡ್ಕೊಂಡು ನಾವು ಕಷ್ಟಪಟ್ಟು ನಾವು ಕೈಯಿಂದ ಹೋಗಿಸ್ತಾ ಇದೀವಿ.
ಹ್ಮ್ ಹೌದು. ಹ್ಮ್ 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 ನಿಮ್ಗೆ ನೇರ ಆಗಂಗ್ ಮಾಡ್ಬೇಕು.
ಅದು ನೇರ ಸಿಗುವಂಗೆ ಬರ್ಬೇಕು. ಯಾವ ರೈತ ಮಾಡ್ತಾನೋ ಅವನಿಗೆ ನೇರವಾಗಿ ಸಿಗ್ಬೇಕು.
ಹ್ಮ್ ಹ್ಮ್ ಇವಾಗ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹಾಕ್ತಿವಿ ಅಂತಾರೆ ದುಡ್ಡು, ಅದ್ರಲ್ಲೂ ಮೋಸ ಹೋಗುತ್ತೆ.
ಮೋಸ ಹೋಗುತ್ತೆ.
ಹಾ
ಇದು ಅವನ ಅಕೌಂಟ್ ಇರೋದು ಅವನ RTC ಪ್ರಕಾರನೇ ಹೋಗುತ್ತೆ ಅವನಿಗೆ, ಹಂಗೆ ಹೋಗುತ್ತೆ, ಅದು ರೂಲ್ಸ್ ಪ್ರಕಾರನೇ ಹೋಗುತ್ತೆ.
ಹಾ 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 ಹ್ಮ್ ಹ್ಮ್
ಬಟ್ ಅವ್ರು ಎಲ್ಲೋ ಕೂತಿರ್ತಾರೆ, ಅವ್ರಿಗೂ ಹೋಗುತ್ತೆ. ಈ ರೈತನಿಗೆ ಕೊಡಲ್ಲ.
ಹಾ ಕೊಡಲ್ಲ.
ಲಾಸ್ ಆಗಿರೋದೇನೋ ರೈತನಿಗೆ.
ಹೌದು ಹೌದು ಹೌದು
ಹಾಗಾಗಿ ಸುಮಾರು ಪ್ರಾಬ್ಲಮ್ಗಳಿದೆ.
ಹೌದು.
ಕೆಲವೊಂದು ಸಾಲ್ವ್ ಮಾಡಕ್ಕಾಗಲ್ಲ, ಕೆಲವೊಂದು ಹಿಂಗೂ ಮಾಡ್ಬೋದು ರೈತರಿಗೆ.
ಹಾ ಕರೆಕ್ಟ್.
ಈಗ ನಾವು ಕಬ್ಬು ಹಾಕಿದ್ವಿ, ಸರಿಯಾದ 12-13 ತಿಂಗಳಿಗೆ ತರ್ಕೊಂಡ್ರೆ ನಮ್ಗೆ ಲಾಭ.
ಹೌದು. ಹ್ಮ್ ಹ್ಮ್
16 ತಿಂಗಳು 17 ತಿಂಗಳಾದ್ರೆ ಕಬ್ಬದಲ್ಲಿ ಎಲ್ಲ ವೆಯ್ಟ್ ಒಡೋಗ್ಬಿಡುತ್ತೆ.
ಹಾ ಹೌದು.
ಫ್ಯಾಕ್ಟ್ರಿಯವನು ಲಾಭ, ನಮ್ಮ ಲಾಭ ಹೋಯ್ತು. ಕಟಿಂಗ್ ಚಾರ್ಜ್ ಜಾಸ್ತಿ, ಲೇಬರ್ ಚಾರ್ಜ್ ಜಾಸ್ತಿ ಆಗುತ್ತೆ.
ಹೋಯ್ತು. ಹ್ಮ್ ಹ್ಮ್ ತೂಕ ಆಗ್ತಿದ್ದಂಗೆ ಕಟಿಂಗ್ ಚಾರ್ಜ್ ಜಾಸ್ತಿ.
ಹಾ, ಅದೇ ಅಲ್ಲೇ ಅಲ್ಲೇ ಕಟಿಂಗ್ ಚಾರ್ಜ್, ಲೇಬರ್ ಚಾರ್ಜ್ ಜಾಸ್ತಿ.
ಹಾ ಹ್ಮ್ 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 ಹ್ಮ್
ಇದೆಲ್ಲ ಈಗ ಏನಾಗಿದೆ ಅಂತಂದ್ರೆ ನಾವು ಇದಕ್ಕೆಲ್ಲ ಮಿಷನರಿ ಬಳಸಕ್ಕಾಗಲ್ಲ, ಚಿಕ್ಕ ಚಿಕ್ಕದಾಗಿದೆ.
ಹೌದು ಹೌದು.
ಇದಕ್ಕೆ ನಾವು ಮಿಷನರಿ ಬಳಸಿದ್ರೆ ಅರ್ಧ ವೇಸ್ಟೇಜೇ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಮಿಷನರಿ ಬಳಸ್ಬೇಕು ಅಂದ್ರೆ ಲ್ಯಾಂಡ್ ಸಿಕ್ಕಾಪಟ್ಟೆ ದೊಡ್ಡದಿರ್ಬೇಕು ಮಿಷನರಿಗಳಿಗೆ.
ಹಾ ಹೌದಾ? ಹಾ ಈ ತರದಕ್ ಆಗಲ್ಲ, ಯಾಕೆಂದ್ರೆ ಮಿಷಿನ್ ಚಾರ್ಜೇ ಒಂದಷ್ಟು ಆಗೋಗತ್ತೆ ನಿಮ್ಗೆ,
ಈ ತರದಕ್ಕಾಗಲ್ಲ. ಅಲ್ಲಲ್ಲ, ವೇಸ್ಟೇಜ್ ಆಗತ್ತೆ. ಮಿಷನ್ ತಿರುಗುವಾಗ ಮಾಡುವಾಗ ಅದೆಲ್ಲ ವೇಸ್ಟ್ ಆಗತ್ತೆ, ವೇಸ್ಟ್ ಆಗತ್ತೆ, ಹಂಗಾಗತ್ತೆ.
ವೇಸ್ಟ್ ಆಗತ್ತೆ. ಓಹೋ, ಆ ತರ ವೇಸ್ಟ್ ಆಗತ್ತೆ. ಹಾ ಓ ಸರಿ. ನೋಡಿ, ರೈತರ ಕಷ್ಟ ರೈತರಿಗೆ ಗೊತ್ತು, ನಮ್ಗೆ.
ಈಗ ನಾವು ರಾತ್ರಿ ಹೊತ್ತು ಬರ್ತೀವಿ, ಈ ಕಬ್ಬನ್ನ ಗದ್ದೆಲಿ ಚಿರತೆನೇ ಇರುತ್ತೋ ಇನ್ನೇನಿರುತ್ತೋ ಏನು ಹಾವುಗಳಿರುತ್ತೋ ಹೇಳ್ತ ನಾವೇ ಎಲ್ಲ ಜೀವನ ಹಿಡ್ಕೊಂಡ್ ಬರ್ಬೇಕು.
ಹಾ ಹ್ಮ್ ಕರೆಕ್ಟ್. ಹೌದು ಹೌದು ಹೌದು. ಹ್ಮ್ ಹೌದು ಹೌದು.
ಅಷ್ಟ್ ಮಾಡಿ ಮಾಡ್ತಿದೀವಿ.
ಹ್ಮ್ ಹ್ಮ್
ಈಗ ಅದೆಲ್ಲ ಬರುತ್ತೆ ಅದೆಲ್ಲ ಇರುತ್ತೆ ಅಂತ ಬಿಟ್ಬಿಡಕ್ಕೂ ಆಗಲ್ಲ, ಮಾಡ್ಕೊಂಡು ಹೋಗ್ಲೇಬೇಕು.
ಹೌದು ಹೌದು ಹೌದು. ಹ್ಮ್ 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 ನೀವು
ರೈತಂಗೆ ಏನಾರು ಇದಾಯ್ತು ಅಂತಂದ್ರೆ ಯಾರು ಏನು ಬೆಂಬಲ ಕೊಡಲ್ಲ.
ಹಾ
ಅದೇ ನೀವು ಬೇರೆ ಯಾರು ಇದು ಯಾರೋ ರಾಜಕಾರಣಿಗಳು ಇನ್ಯಾರು ಇದ್ ಮಾಡಿದ್ರೆ ಅವ್ರಿಗೆ ಇದು ಅವ್ರಿಗೆಲ್ಲ ಇದಿರುತ್ತೆ, ಪ್ರೋತ್ಸಾಹ ಇರುತ್ತೆ.
ಹಾ ಹ್ಮ್ ಆ ಹೌದು, ಪ್ರೋತ್ಸಾಹ ಇರುತ್ತೆ. ಯಾರು ಫಿಲಂ ಸ್ಟಾರ್ ಯಾರಾದ್ರೂ ಬಂದ್ರೆ ಅವ್ರಿಗೆ ಸುಮ್ನೆ ಜನ ಏನ್ ಮಾಡ್ತಾರೋ ಬಿಡ್ತಾರೋ, ಅವ್ರ ಲೈಫ್ ಏನ್ ಮಾಡಿರ್ತಾರೋ ಗೊತ್ತಿಲ್ಲ, ಅವ್ರಿಗ್ ಮಾತ್ರ ಪ್ರೋತ್ಸಾಹ ಮಾಡ್ಬಿಡ್ತೀವಿ.
ಅವ್ರಿಗೆಲ್ಲ ರೈತರು ಅಷ್ಟೇನೆ, ರೈತರು ಫಿಲಂ ಆಕ್ಟರ್ ಬರ್ಲಿ ರಾಜಕಾರಣಿ ಬರ್ಲಿ ಅವ್ರ ಹತ್ರ ಹೋಗಿ ಸೆಲ್ಫಿ ತಗೋತಾರೆ.
ಹಾ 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 ಯಾರು ತಗೊಳಲ್ಲ.
ಅದೇ ರೈತ ಬೆಳೆದವನ ಹತ್ರ ಹೋಗಿ ಯಾರು ಸೆಲ್ಫಿ ತಗೊಳಲ್ಲ, ಪುಸ್ತಕದಿಂದ ಹಿಂಗೆ.
ಹೌದು, ಅದ ನಿಜವಾದ ಮಾತು. ಹೌದು ಹೌದು.
ನಿಮ್ಗೆ ಏನಂತಂದ್ರೆ ಇಷ್ಟೆಲ್ಲಾ ಮಾಡೋದಕ್ಕೆ ನಿಮ್ಗೆ ಕರೆಕ್ಟ್ ಆಗಿ ಪ್ರತಿಫಲ ಸಿಗಲ್ಲ.
ಸಿಗಲ್ಲ, ಇದು ಸಿಗಲ್ಲ. ಎಲ್ಲ ಪ್ರತಿಯೊಂದು ಲೆಕ್ಕ ಹಾಕಿದ್ರೆ ಏನು ಸಿಗಲ್ಲ.
ನೀವೇ ಹೇಳ್ತಾ ಇದ್ದೀರಾ.
ನಾವು ನಮ್ಮ ಮಕ್ಕಳಿಗೆ ಇವ್ರಿಗೆಲ್ಲ ತೊಂದ್ರೆ ಆಗತ್ತಲ್ಲ, ನಾವೇ ಈ ತರ ನಾವುಗಳು ಬಿಟ್ಬಿಟ್ಟು ಹೊರಟೋದ್ರೆ ಹಿಂಸೆ, ಮುಂದೊಂದ್ ದಿನ ಯಾವ್ದೋ ಬೇರೆ ಕೈಗೆ ಸಿಕ್ಕೊಂಡು ನಾವು ಮಾಡ್ತಾ ಇದ್ರೆ ತಾನೇ ನಮ್ಮ ಮಕ್ಕಳಿಗೂ ಮಾದರಿ ಆಗತ್ತೆ, ಮಾಡ್ಕೊಂಡು ಹೋಗ್ತಾರೆ.
ಹೌದು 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 ಹೌದು.
ಆದ್ರಿಂದ ನಾವು ಮಾಡ್ಕೊಂಡು ಹೋಗ್ತಿದ್ವಿ.
ಅದೇ ಹೇಳೋದು, ರೈತರುಗಳು ನಿಜವಾಗ್ಲೂವೆ ಅವ್ರಿಗೆ ಕೈ ಎತ್ ಮುಗಿಬೇಕು. ಎಷ್ಟು ಒಳ್ಳೆ ಕೆಲ್ಸ ಮಾಡ್ತಿದಾರೆ ಅಂದ್ರೆ.
ಈಗ ನಿಜವಾದ ರೈತ
ಹ್ಮ್
ಜಮೀನ್ ಇಟ್ಕೊಂಡಿರೋನು ಯಾರು ಇವತ್ತು ಸುಖವಾಗಿಲ್ಲ, ಎಲ್ಲ ಮಾರ್ಕೊಂಡು ಹೋಗೋ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಹ್ಮ್ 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 ಆಗಿದೆ.
ಅವ್ರ ಮನೇಲಿ ಯಾರು ಒಬ್ರೋ ಇಬ್ರೋ ಕೆಲ್ಸಕ್ಕೆ ಸೇರ್ಕೊಂಡು ಅವರು ಕಮರ್ಷಿಯಲ್ ಆಗಿ ಒಂದ್ ಸ್ವಲ್ಪ ಬೆಂಬಲ ಕೊಟ್ಟಾಗ ಮಾತ್ರ ಅಂತ ರೈತರುಗಳು ಉಳ್ಕೋತಾ ಇದ್ದಾರೆ.
ಹ್ಮ್ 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 ಹ್ಮ್
ಇಲ್ಲ ಅಂದ್ರೆ ಬರೀ ಇದೊಂದಲ್ಲೇ ಏನು ಮಾಡಕ್ಕಾಗಲ್ಲ.
ಏನು ಮಾಡಕ್ ಆಗಲ್ಲ.
ಈಗ ನಾವು ಅಷ್ಟೇ, ನಾವು ಏನು ಮಾಡಕ್ಕಾಗಲ್ಲ.
ಹ್ಮ್
ನಮಗೂ ಒಂದು ಚೂರು ಕಮರ್ಷಿಯಲ್ ಆಗಿ ಬೇರೆ ಅದು ಇದು ಈ ಸರ್ವಿಸಿಂಗ್ ಇರೋದ್ರಿಂದ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ಹ್ಮ್ ಆ
ನಾವು ಅದನ್ನೆಲ್ಲ ಲೆಕ್ಕ ಹಾಕಿದ್ರೆ ಏನೂ ಸಿಗೋದಿಲ್ಲ.
ಹೌದು ಹೌದು ಹೌದು.
ಆಗಿದೆ.
ನಿಮ್ ಕಷ್ಟ ನಮ್ಗೆ ನಿಜವಾಗ್ಲೂ ಇಷ್ಟೊಂದಿರುತ್ತೆ ಅಂತ ನನ್ಗೂ ಇವತ್ತೇ ಗೊತ್ತಾಗಿದ್ದು. ಒಳ್ಳೇದಾಗ್ಲಿ ನಿಮ್ಗೆ. Thank you ಮಾವ, ಇಷ್ಟೊತ್ತು ಮಾತಾಡಿದ್ದಕ್ಕೆ, ರೈತನ ಬಗ್ಗೆ ಹೇಳಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಸರಿ, ಧನ್ಯವಾದಗಳು.
ಇಷ್ಟೆಲ್ಲ ಇವ್ರ ಜೊತೆ ಮಾತಾಡೋ ತನಕ ಕತ್ಲೇನೆ ಆಗೋಗಿತ್ತು. ಒಬ್ಬ ರೈತಂದು ಏನೇನು ಕಷ್ಟ ನಷ್ಟ ಸುಖ ಇದೆ ಅಂತ ಎಲ್ಲನೂ ನಾನಂತೂ ತಿಳ್ಕೊಂಡೆ. ಇವ್ರ ಈ ತರ ಜಮೀನ್ಗೆ ಎಷ್ಟ್ ಸಲ ಬಂದು ಹೋಗ್ಬೇಕೋ ನಾನಂತೂ ನೆನ್ಸ್ಕೊಳಕ್ಕಾಗಲ್ಲ. ನಾನ್ ಹೇಳೋದಿಷ್ಟೇ, ಎಲ್ಲರೂ ನಾವು ರೈತರಿಗೆ ಬೆಂಬಲ ಕೊಡೋಣ, ಜೊತೆಗೆ ನಿಂತ್ಕೊಳ್ಳೋಣ. ಮತ್ತೆ ಸಿಗೋಣ, ನಮಸ್ಕಾರ.